ಹಾಯ್ ಹೆಲೋ ಮಾತ ಎಂಚೊಲ್ಲರ್ ಮಾಮಿ ಮರ್ಮಲ್ ಯೂಟ್ಯೂಬ್ ಚಾನಲ್ಗೆ ಮಾತೆರೆಗ್ಲ ಸ್ವಾಗತ.
ಇನಿ ಇಲ್ಲಗ್ ಚಿಕನ್ ಕನದಿತ್ತಂಡ ಅಂಚದ ಮಾಮಿ ಇನಿ ಚಿಕನ್ ಚಿಲ್ಲಿ ಮಲ್ಪುಗ ಪಂದ್ ಪಂಡೇರ್. ಅಂಚದ ಇನಿ ಚಿಕನ್ ಚಿಲ್ಲಿ ಮಲ್ತೊಂದುಲ್ಲ, ಅವು ಎಂಚ ಮಲ್ಪಿನಿ ಪಂದ್ ತೂಕ.
ಹಾಯ್ ಹಲೋ ಮಾತೆರ್ಲ ಎಂಚೊಲ್ಲರ್? ನಮ್ಮ ಇನಿ ಒಂಜಿ ಚಿಕನ್ ಚಿಲ್ಲಿ ಮಲ್ಪಡೊಂದುಲ್ಲ. ಐಕ್ ಚಿಕನ್ ಚಿಲ್ಲಿದ ಪೌಡರ್ ಪತೊಂಬೈದ, ಅವು ಕಬಾಬ್ ಮಲ್ಪುನ. ಅವು ಪೌಡರ್ ಕಬಾಬ್ ಪೌಡರ್ಗ್ ಶುಂಠಿ ಬೆಳ್ಳುಳ್ಳಿದ ಪೇಸ್ಟ್ ಪಾಡ್ದ, ಬೊಕ ಒಂಜಿ ತೆತ್ತಿ ಪಾಡ್ದ. ತೆತ್ತಿ ಪಾಡ್ದು ಮಿಕ್ಸ್ ಮಲ್ತು ದೀತ. ಐಕ್ ಉಂದೇನು ಪಾಡ್ದು ಮಿಕ್ಸ್ ಮಲ್ತು ಅರ್ಧ ಗಂಟೆ ದೀವೊಡು. ದೀದು ಫ್ರೈ ಮಲ್ಪೊಡು. ಇತ್ತೆ ನೆಕ್ ಪಾಡ್ಗ, ಪಾಡ್ದು ಮಿಕ್ಸ್ ಮಲ್ಪುಗ. ನೆಟ್ ಅರ್ಧ ಕೆಜಿ ಉಂಡು ಚಿಕನ್. ಇತ್ತೆ ಚಿಕನ್ ಫ್ರೈ ಮಲ್ತದಾಂಡ್. ಐಕ್ ಚಿಲ್ಲಿ ಮಲ್ಪರೆಗ್ ಮೂಲು ನೀರುಳ್ಳಿ ಉಂಡು ನೆಟ್ ರಡ್ಡ್, ಅಲ್ತು ಬೊಕ ಕ್ಯಾಪ್ಸಿಕಮ್ ಒಂಜಿ, ಬೊಕ ಒಂದು ಬೆಳ್ಳುಳ್ಳಿ ಕಿನ್ಯ ಕಿನ್ಯ ಪೀಸ್ ಮಲ್ತಿದ್ದೀನ, ರಡ್ಡ್ ಕಾಯಿ ಮುಂಚಿ, ಕೊತ್ತಂಬರಿ ಸೊಪ್ಪು, ಬೊಕ ಚೂರು ಬೇಸೊಪ್ಪು ಆತೆ. ಎಣ್ಣೆ ದೀಯ ಫಸ್ಟ್ ನೀರುಳ್ಳಿ ಪಾಡ್ಗ. ಇತ್ತೆ ಕ್ಯಾಪ್ಸಿಕಮ್ ಪಾಡ್ಗ. ಎರಡು ಕಾಯಿ ಮೆಣಸು, ಚೂರು ಬೇಸು, ಬೆಳ್ಳುಳ್ಳಿ ಪಾಡ್ಗ. ಚಿಲ್ಲಿ ಸಾಸ್ ಪಾಡ್ಗ ಅಂತೆ. ಟೊಮೆಟೊ ಸಾಸ್ ಪಾಡ್ಗಂತೆ. ಚಿಕನ್ ಪಾಡ್ಗ ಫ್ರೈ ಮಾಡ್ತಿದ್ದೀನಿ. ಇತ್ತೆ ಸೋಯಾ ಸಾಸ್ ಪಾಡ್ಗ. ಇತ್ತೆ ಕೊತ್ತಂಬರಿ ಸೊಪ್ಪು ಪಾಡ್ಗ. ಇತ್ತೆ ಚಿಕನ್ ಚಿಲ್ಲಿ ರೆಡಿ ಆಂಡ್. ಒಂದು ಲಾಯ್ಕ್ ಆಪುಂಡು ಮಲ್ತಂಡ. ಅಂಚನೆ ಎಂಕಲೆ ಸಪೋರ್ಟ್ ಕೊರ್ಲೆ ನಿಕುಲು. ಸಪೋರ್ಟ್ ಕೊರಿಯರ್ಡ ಎಂಕುಲು ಇಂಚೆನೆ ವಿಡಿಯೋ ಮಲ್ತು ಪಾಡೊಂದು ಉಪ್ಪುವ. ಈ ವಿಡಿಯೋ ಇಷ್ಟ ಅಂಡ ಎಂಕಲೆ ಒಂಜಿ ಲೈಕ್ ಕೊರ್ಲೆ, ಅಂಚೆನೆ ಸಬ್ಸ್ಕ್ರೈಬ್ ಮಲ್ಪುಲೆ.
ಎಂಚ ಚಿಕನ್ ಚಿಲ್ಲಿ ಮಲ್ಪಿನಿ ಪಂದ್ ತೂಯರತ. ಒಂದು ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ. ನಮ್ಮ ಲಾಗ್ ತೂಯಿನ ಮಾತೆರೆಗ್ಲ ಧನ್ಯವಾದ. ಮಾಮಿ ಮರ್ಮಲೆನ ಸೊಲ್ಮೆಲು.